ಈ ಭಾಗಕ್ಕೆ ಸಿಕ್ಕಂತ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು ನಮ್ಗೆ ಸಿಗುವಂತ ಮೀಸಲಾತಿಯನ್ನ ಅದು ಅಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿ ಈ ಭಾಗದ ಯುವಕರಿಗೆ ಅವಕಾಶ ಸಿಗಬೇಕನ್ನುವಂಥ ಹೋರಾಟವನ್ನ ಮಾಡಿದ್ದೀನಿ ಈ ತರ ನಂದು ಇವತ್ತು ಈ ಸಾರ್ವಜನಿಕ ಜೀವನ ಹಿಂದೆ ಈ ವಿಧಾನ ಪರಿಷತ್ನಲ್ಲಿ ಮಾಡಿದಂಥ ಸಾಧನೆಗಳು ಇವತ್ತು ನಿಮ್ಮ ಎದುರುಗಡೆ ತೆರೆದಿಟ್ಟ ಪುಸ್ತಕದಂತಿದೆ ಅದೇ ಒಂದು ಹಿನ್ನೆಲೆಯಲ್ಲಿ ಅದೇ ಒಂದು ಮಾಡಿದಂಥ ಅಲ್ಪ ಕಾರ್ಯ ಇವತ್ತು ಎದುರಿಟ್ಕೊಂಡು ನಾವು ಮುನ್ನಡೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳು ಇವತ್ತು ಆಗಬೇಕಾಗಿದೆ ಈ ಭಾಗದ ಸರ್ವತೋಮುಖ ಬೆಳವಣಿಗೆಗೆ ಒಂದೇ ಮಾತಿನಲ್ಲಿ ನಾನು ಹೇಳಬೇಕಾದ್ರೆ ಇವತ್ತು ನೀವು ಚುನಾವಣೆಯಲ್ಲಿ ನೀವು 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 ಚಾಲನೆಯನ್ನು ಕೊಟ್ಟಾಗ ಚುನಾವಣೆ ಪ್ರಕ್ರಿಯೆಯಲ್ಲಿ ನೀವು ತೋರಿಸ್ಕೊಂಡಾಗ ನೀವು ಎಲ್ಲೇ ದಾಖಲೆಗಳಿದಾವ ಇವತ್ತು ಹತ್ತು ಹಲವಾರು ವಿಡಿಯೋಗಳಿದಾವೆ ಹತ್ತು ಹಲವಾರು ದಾಖಲೆಗಳಿದಾವೆ ಇವತ್ತು ನೀವು ಎಲ್ಲೇ ಅಮರ್ನಾಥ್ ಪಾಟೀಲ್ ಅವ್ರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೆ ಹೋದಾಗ ನಿಮ್ಗೆ ಒಳ್ಳೆ ಪ್ರತಿಕ್ರಿಯೆ ಸಿಗ್ತದೆ ಹೊರತಾಗಿ ನಿಮಗೆ ಎಲ್ಲಿ ಒಂದು ನೆಗೆಟಿವ್ ಸಿಗೋದಿಲ್ಲ ಅನ್ನೋಂಥ ಆತ್ಮವಿಶ್ವಾಸದಿಂದ ಇವತ್ತು ಹೇಳಲಿಕ್ಕೆ ಬರ್ತೇನೆ ಬಂಧುಗಳೇ ಇಂಥ ಸಂದರ್ಭದಲ್ಲಿ ಇವತ್ತು ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ ಹದಿನೆಂಟರಲ್ಲಿ ಇಲ್ಲ ಮತ್ತೊಂದು ಜಿಲ್ಲೆಗೆ ಅವಕಾಶ ಕೊಡಬೇಕು ಬಳ್ಳಾರಿ ಅಂದಾಗ ಬಹಳ ಗೌರವದಿಂದ ಇವತ್ತು ಒಪ್ಕೊಂಡು ನಾನು ಪಕ್ಷದ ಕಾರ್ಯಗಳಲ್ಲಿ ತೊಡಸ್ಕೊಂಡಿದ್ದೀನಿ ಕಳೆದ ಆರು ವರ್ಷದಿಂದ ಅವಿರತವಾಗಿ ಏನೇನು ಪಕ್ಷದ ಹಿರಿಯರ ಕೆಲಸ ಕಾರ್ಯಗಳು ಹೇಳ್ತಾರೆ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇವತ್ತು ಬಹುಶಃ ಹೇಳ್ತಾರೆ ರಾಜಕೀಯ ಜೀವನದಲ್ಲಿ ತಾಳ್ಮೆ ಇರಬೇಕು ಆತರ ಇವತ್ತು ತಾಳ್ಮೆ ಇಟ್ಕೊಂಡು ಪಕ್ಷಕ್ಕೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಮ್ಮ ಕಾರ್ಯಕರ್ತರು ಮುಖಂಡರು ಜಿಲ್ಲಾಧ್ಯಕ್ಷರು ಎಲ್ಲ ಕಾರ್ಯಕರ್ತರ ಜೊತೆ ಹೆಗಲಿಗೆ ಹೆಗಲಿ ಕೊಟ್ಟು ಕೆಲಸ ಮಾಡಿದ್ದು ಪ್ರಯುಕ್ತ ಬಹುಶಃ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಪಕ್ಷ ನನಗೆ ಆಯ್ಕೆ ಮಾಡಿದೆ ಇವತ್ತಿನ ಮುಂದೆ ಕೂಡ ಅಷ್ಟೇ ಒಂದು ಛಲದಿಂದ ಅಷ್ಟೇ ಒಂದು ಗಂಭೀರತೆಯಿಂದ ಈ ಒಂದು ಕ್ಷೇತ್ರವನ್ನ ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ನಾವು ನೀವು ಹೆಗಲಿ ಹೆಗಲಿ ಕೊಟ್ಟು ಇವತ್ತು ಈ ಕಲ್ಯಾಣ ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರ ಬೀದರ್ ಕಲಬುರಗಿ ಯಾದಗಿರ್ ರಾಯಚೂರು ಕೊಪ್ಪಳ ಬಳ್ಳಾರಿ ವಿಜಯನಗರ ಈ ಜಿಲ್ಲೆಗಳ ಅಭಿವೃದ್ಧಿಗೆ ಆಗಿ ನಾವು ಚಿಂತೆ ಮಾಡಬೇಕಾಗಿದೆ ಇವತ್ತು ಹಲವಾರು ಮಹನೀಯರು ಬಳ್ಳಾರಿಯಿಂದ ಬೀದರ್ನಿಂದ ಮತ್ತೆ ಯಾದಗಿರಿಯಿಂದ ರಾಯಚೂರಿನಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ನನಗೆ ಬಂಧುಗಳು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೀರಿ ಇವತ್ತು ಈ ತರ ಇವತ್ತು ನಿಮ್ದು ಯಾವುದೇ ಅಪೇಕ್ಷೆಗಳು ಭಾವನೆಗಳಿಗೆ ನಾನು ಚ್ಯುತಿ ತರಲ್ಲ ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಈ ಕ್ಷೇತ್ರಕ್ಕೆ ನಾನು ಸೇವೆ ಮಾಡಲಿಕ್ಕೆ ತಯಾರಿದ್ದೀನಿ ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ಸಿಗಲಿ ಅನ್ನುವಂತ ಕೈ ಮುಗಿದು ವಿನಂತಿಯನ್ನು ನಾನು ಮಾಡ್ಕೋತೀನಿ ಉದಾಹರಣೆಗೆ ಹೈಸ್ಕೂಲ್ ಶಿಕ್ಷಕರು ಹೈಸ್ಕೂಲ್ ಸ್ಕೂಲ್ ಶಿಕ್ಷಕರಿಗೆ ಎಷ್ಟು ಕೆಲಸ ಏನು ಕತೆ ಅವರು ಪಾಠ ಮಾಡಬೇಕು ಹೈಸ್ಕೂಲ್ ಮಕ್ಕಳಿಗೆ ಪಾಠ ಮಾಡಿದ ಮೇಲೆ ಎಕ್ಸಾಮಿನೇಷನ್ ಡ್ಯೂಟಿ ಎವಾಲ್ಯುವೇಷನ್ ಮಾಡಬೇಕು ಪರೀಕ್ಷೆ ಆಗಿದೆ ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಕೂಡ ಬಂತು ಮತ್ತೆ ಈಗ ಅದೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಫೇಲ್ ಆಗಿರೋಂಥವ್ರಿಗೆ ಮತ್ತೆ ಪಾಠ ಮಾಡ್ತಕ್ಕಂಥ ಕೆಲಸವನ್ನು ಈ ಶಿಕ್ಷಕರಿಗೆ ಕೆಲಸ ಕಚ್ಚಿದ್ದಾರೆ ಎಷ್ಟನೇ ತಾರೀಕಿನಿಂದ ಅದು ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನಿಂದ ಮುಂದಿನ ತಿಂಗಳು ಐದನೇ ತಾರೀಕಿನವರೆಗೆ ಹತ್ರ ಎಷ್ಟೇ ಸರಿ ಸುಮಾರು ಒಂದು ಹದಿನೈದು ದಿನ ಹದಿನೈದು ದಿನ ಮತ್ತೆ ಪಾಠ ಮಾಡಬೇಕು ಫೇಲ್ ಆಗಿರುವಂತಹ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅರ್ಥಾತ್ ಯಾವುದೇ ಹೈಸ್ಕೂಲ್ ಶಿಕ್ಷಕರಿಗೆ ರಜೆ ಇಲ್ಲ ಅರ್ಥಾತ್ ಯಾವುದೇ ಹೈಸ್ಕೂಲ್ ಶಿಕ್ಷಕರಿಗೆ ರಾಜ್ಯದಲ್ಲಿ ರಜೆ ಇಲ್ಲ ಹೈಸ್ಕೂಲ್ ಶಿಕ್ಷಕ ಶಿಕ್ಷಕರ ಕತೆ ಏನು ಎರಡನೇ ಸ್ಕೂಲ್ ಹೋಗತ್ತೆ ಮತ್ತೆ ರಿವೇ ಮತ್ತೆ ಅವ್ಯಾಲ್ಯೂಯೇಷನ್ಗೆ ಹೋಗಬೇಕು ಯಾಕೆಂದರೆ ಮತ್ತೆ ಎರಡನೇ ಬಾರಿಗೆ ಎಕ್ಸಾಮಿನೇಷನ್ ಬರೀತಾರಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗೆ ಮತ್ತೆ ಅವ್ಯಾಲ್ಯೂಯೇಷನ್ಗೆ ಹೋಗ್ಬೇಕು ಬರಬೇಕು ಮತ್ತೆ ಕ್ಲಾಸ್ ಸ್ಟಾರ್ಟ್ ಎಲೆಕ್ಷನ್ ಕೆಲಸ ಈಗ ತಾನೇ ಅವರು ಎಂ ಪಿ ಎಲೆಕ್ಷನಿನ ಕೆಲಸನ ಈಗ ತಾನೇ ಮುಗಿಸ್ ಹೋಗಿದ್ದಾರೆ ಅಂದರೆ ಶಿಕ್ಷಕರಿಗೆ ಎಷ್ಟು ಕೆಲಸ ಇದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಶಿಕ್ಷಕರ ಸಹಾಯಕ್ಕೆ ನಾವು ಬರಬೇಕಾಗಿದೆ ಭಾರತೀಯ ಜನತಾ ಪಾರ್ಟಿ ನಾನು ವಿನಂತಿಯನ್ನು ಮಾಡ್ತೇನೆ ಮುಂದೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಸೆಷನ್ ಪ್ರಾರಂಭ ಆಗುತ್ತೆ ಈ ಹೈಸ್ಕೂಲು ಮತ್ತೆ ಪಿ ಯು ಸಿ ಶಿಕ್ಷಕರ ಮೇಲಿರ್ತಕ್ಕಂಥ ವಿಪರೀತವಾಗಿರ್ತಕ್ಕಂಥ ಹೊರೆಯನ್ನು ಕಡಿಮೆ ಮಾಡೋದ್ರ ಬಗ್ಗೆ ನಾವು ಸೆಷನ್ನೊಳಗೆ ಈ ವಿಷಯವನ್ನು ರೈಸ್ ಮಾಡ್ತೇವೆ ಈ ವಿಷಯವನ್ನು ಚರ್ಚೆ ತೆಗೆದುಕೊಳ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ